ದಾಂಡೇಲಿಯ ಕೋಗಿಲಬನದ ಹತ್ತಿರ ಮೊಸಳೆಗಳಿರುವ ನದಿಗಿಳಿದು ವಿದ್ಯುತ್ ಲೈನ್ ದುರಸ್ತಿ, hescom ಸಿಬ್ಬಂದಿಗಳ ಸಾಹಸಿಕ ಕಾರ್ಯಕ್ಕೆ ಮೆಚ್ಚುಗೆ. ಮುಂಗಾರು ಪೂರ್ವ ಭಾರೀ ಗಾಳಿ ಮಳೆಯಿಂದ ತುಂಡಾಗಿ ಕಾಳಿ ನದಿ ನೀರಿಗೆ ಬಿದ್ದಿದ್ದ 11 ಕೆವಿ ಪ್ರಾಜೆಕ್ಟ್ 1 ಮತ್ತು 2 ಹಾಗೂ ಕಾಳಿ ವಿದ್ಯುತ್ ಮಾರ್ಗದ ವಿದ್ಯುತ್ ಲೈನ್ ದುರಸ್ತಿ ಕಾರ್ಯ ಪೂರ್ಣಗೊಂಡಿರುವ ಬಗ್ಗೆ ಇಂದು ಶನಿವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಮಾರ್ಚ್ 25ರಂದು ಸುರಿದ ಗಾಳಿ ಮಳೆಗೆ ಕಾಳಿ ನದಿಯ ಕ್ರಾಸಿಂಗ್ ಲೈನ್ ಮೇಲೆ ಬೃಹತ್ ಗಾತ್ರದ ಮಾವಿನ ಮರ ಬಿದ್ದು ವಿದ್ಯುತ್ ಲೈನ್ ತುಂಡಾಗಿ ನದಿ ನೀರಿನಲ್ಲಿ ಬಿದ್ದಿತ್ತು. ಇದರಿಂದ ಬೊಮ್ಮನಹಳ್ಳಿ, ಕೇಗದಾಳ, ಕುಳಗಿ ಹಾಗೂ ಅಂಬಿಕಾನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಿತ್ತು. ಸ್ಥಳಕ್ಕೆ ಧಾವಿಸಿದ್ದ hescom ಕಾರ್ಯನಿರ್ವಾಹಕ ಅಭಿಯಂತರರಾದ ಪುರುಷೋತ್ತಮ್ ಡಿ ಮಲ್ಯ ಅವರ ಮಾರ್ಗದರ್ಶನದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ಎನ್ ನಾಯಕ್ ಅವರ ಮೇಲ್ವಿಚಾರಣೆಯಲ್ಲಿ ಶಾಖಾಧಿಕಾರಿಗಳಾದ ಉದಯ್ ಕುಮಾರ್ ಎಚ್ ಮತ್ತು ರಾಹುಲ್ ಬೂತೆ ಅವರ ನೇತೃತ್ವದಲ್ಲಿ hescom ನಗರ ಹಾಗೂ ಗ್ರಾಮೀಣ ಶಾಖೆಯ ಸಿಬ್ಬಂದಿಗಳು, ಕೆಪಿಟಿಸಿಎಲ್ ಸಿಬ್ಬಂದಿಗಳು ಮತ್ತು ಗುತ್ತಿಗೆ ಸಿಬ್ಬಂದಿಗಳು ನಿರಂತರವಾಗಿ 2 ದಿನಗಳವರೆಗೆ ಮೊಸಳೆಗಳಿರುವ ನದಿ ನೀರಿನ ನಡುವೆ ದುರಸ್ತಿ ಕಾರ್ಯವನ್ನು ಕೈಗೊಂಡು ವಿದ್ಯುತ್ ಪೂರೈಕೆ ಮರುಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದುರಸ್ತಿ ಕಾರ್ಯಕ್ಕೆ ಪ್ರವಾಸೋದ್ಯಮಿ ವಿಷ್ಣುಮೂರ್ತಿ ರಾವ್ ಅವರು ರಿವರ್ ರಾಫ್ಟಿಂಗ್ ಬೋಟ್ ನೀಡಿದರೆ, ಬೋಟ್ ಚಾಲಕ ಉದೇಶ್ ಅವರು ಸಹಕರಿಸಿದ್ದಾರೆ. hescom ಸಿಬ್ಬಂದಿಗಳ ಈ ಸಾಹಸಿಕ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
ಇಲ್ಲ, ಮತ್ತೆ ಹೋಗ್ಬೇಕು, ಮತ್ತೆ ಹೋಗ್ಬೇಕು. ಭಾಳ ಐತಿ. ಹೋಗ್ಬೇಕು ಇನ್ನು. ಇನ್ನೊಂದ್ ಸ್ವಲ್ಪ ಹೋಗ್ಲಿ.
ಅಷ್ಟೇ ಇಟ್ಕೊರಿ.
ಉಮೇಶಣ್ಣ, ಇನ್ನೊಂದ್ ಸ್ವಲ್ಪ.
ಬರ್ತದ, ಬರ್ತದ, ಹಾಕೊಳ್ಳಿ.
ಹೊಡ್ರಿ, ಹೊಡ್ರಿ.
ಭಾಳ ಲೂಸ್ ಬಿಡ್ಬೇಡಿ.
ಅವರು ಟಿ ಎಲ್ ಐದವ್ರು ಬಂತಾರೆ, ಎಲ್ಲೋದ್ರ ಅವರು?
ಪಟಾಕಿ ಹೋಗ್ತೀನಿ ತಡ್ರಿ.
ಹಾಕಿ ಹಾಕಿ ಹಾಕ್ರಿ.
ಒಂದು ಪಟಾಕಿ ಹಾಕೊಂಡು. ಓ ಹಾಂ ಹಾಂ, ಅವ್ರು ಇನ್ನೂ ಹೋಗ್ಬೇಕು. ಪಟಾಕಿ ಸಿಸ್ಬೇಕಲ್ಲ, ಮೊಸರು ಬರತ್ತ ಮರಿ. ಹಾಂ, ಅಲ್ಲ ಮರ. ಪಟಾಕಿ ತಡೆಯೋದು ಒಂದೆರಡು.
ಎಂತ ಕೊಡ್ಬೇಕಿತ್ತು? ಹಗ್ಗ ಇದೆ, ಅವ್ರ ಹತ್ರ ಇದೆ.
ಈ ಕಡೆಯಿಂದ ಸರ್, ಈ ಕಡೆಯಿಂದ ಒಂದು ಕಳಿಸ್ಬೇಕಿತ್ತು ಸರ್ ಒಂದು ಹಗ್ಗ. ವಾಪಸ್ ಎಳ್ಕೊಂಬರ್ಬೋದಿತ್ತಲ್ಲ ಸರ್ ಆ ಕಡೆಯಿಂದ. ಸರ, ಇಲ್ಲಿ ಮರಿ ಇದ್ದಾವೆ, ಮೊಸಳೆ ಮರಿ ಇದ್ದಾವೆ, ಇದಾವೆ ಈ ಕಡೆ ಹಾಕಿದ್ದೆ, ಈ ಕಡೆ ಇದ್ದಾವೆ.
ಮತ್ತೆ ಮೇಲ್ ಬಂದ್ಬಿಡೋದು. ಈ ಕಡೆ ಬಂದ್ಬಿಡಿ ಮತ್ತೆ ಬೇಡ. ಇದ್ದೇ ಇರ್ತದಲ್ಲ ಮರಿಗೆ ಏನಾರು ಮಾಡೋಕ್ ಬಂದಾಗ ಅಟ್ಯಾಕ್ ಮಾಡೋದವ.
ಈ ಕಡೆ ಎಲ್ಲ ಇದಾವಂತ.
ಅಲ್ಲೇ ಇದಾವ್ರಿ, ಬರ್ರಿ. ರಾವ್ ಉದಯ್ ಬರ್ರಿ ಸಾಕು. ಹಾ,
ಎಲ್ಲಿ
ನೀರಿಗೆ ಹೋಗ್ಬಿಡ್ತಾವ.
ಅವ್ರು ನೋಡ್ಕೊಂಡು ಹೋದ್ರಂತಲ್ಲ ಯಾರೋ ಬಂದವರು. ತೊಗೊಳ್ಳಿ, ವಿಡಿಯೋ ಮಾಡ್ಕೊಂಬನ್ನಿ ನೋಡೋಣ. ಎಲ್ಲ ಐತೆ ಅಂದ್ರಲ್ಲ.
ದೊಡ್ಡ ಮೊಸಳೆ ನೀರ್ ಇರ್ತದೆ ಕೆಳಗೆ.
ಅಲ್ಲೆಲ್ಲ ಇರ್ಬೋದು ಸರ್, ಅದು ಇಲ್ಲೇ ಇಲ್ಲ. ಹಾ ಹಾ ಹಾ, ಜಗ್ಗಿದ್ವಿ ತಗೋರಿ ನಾವು. ಹಾ ಹಾ, ರೈಟ್. ಅಲ್ಲಿ ಒಂದ್ ಇಬ್ರು ಅಲ್ಲೇ ನಿಲ್ಬೇಕ. ಹೋಗ್ತೀರಾ ಆ ಕಡೆ? ಹೋಗ್ರಿ ಹೋಗ್ರಿ, ನೀವು ಹೋಗ್ರಿ ಹೋಗ್ರಿ. ಅಲ್ಲಿ ಒಂದ್ ಇಬ್ರು ಅಲ್ಲೇ ನಿಲ್ಕೊಳ್ರಿ.
ಈಗೆಲ್ಲ ಆ ಕಡೆ ಹೋಗ್ತಾರ ಅವರು.
ಹಾ, ಸೈಡ್ ಹೋಗ್ರಿ ಸರ್.
ಬಾಳೇಶ, ಒಬ್ರು ಇದ್ರ ಹತ್ರ ಇರ್ಬೇಕು ಇಲ್ಲಿ.
ಹಾ, ಅಲ್ಲೇ ನಿಲ್ಬೇಕು ನೋಡ್ರಿ ಇಬ್ರು.
ಹಾ, ಅಲ್ಲೇ ಅಲ್ಲೇ ಇರ್ಬೇಕು ಬಾಳೇಶ.
ಅಲ್ಲಿ ಹೋಗಿ ನಿಂದ್ರಲಿ ಅಲ್ಲಿ ತುದಿಗೆ.
ಎಲ್ಲ ಐತಿ ನಿಮ್ದು ಮೊಸಳೆ?
ಇಲ್ಲದ ಬಾ, ಇಲ್ಲಿ ತೋರಿಸ್ತಾನೆ. ಇಲ್ಲಿ ಬರ್ರಿ ಇಲ್ಲಿ.
ಹಾ,
ಏ ಏ ಏನಿದನಾ?
ಏನೋ ಮರ ಕಡೆ ತುದಿಗೆ ಹೋಗ್ಬೇಡ್ರಿ ಬಾಳ. ಅಷ್ಟೇ ಸಾಕು, ಅಷ್ಟೇ ಸಾಕು.
ಎಲ್ಲದೆ?
ಇಲ್ಲಿ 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 ನಡೀಲೈತ್ರಿ ಇಲ್ಲಿ.
ಹೋಗ್ರಿ ಸರ್, ಬರೋದಿಲ್ಲ.
ಪಟಾಕಿ ಹೊಡಿ.
ನಾವು ಹೈಟ್ಲಾಗತ್ತ.
ಎಲ್ಲದೆ?
ಇಲ್ಲಿ ವೈರ್ ಹಿಡ್ಕೊ ಇದು.
ಏ ರಾಹುಲ,
ಇಲ್ಲಿ ಇಲ್ಲಿ ಈ ಕಡೆ ಇದೆ.
ಇಲ್ಲಿ ಬಂದ್ ಇಲ್ಲಿ ಬಂದ ಬೇಕಾರೆ ಅವ್ರು ಕೇಳ್ಬೇಕಾರೆ ಇಲ್ಲೇ ಬಂದೈತಿ.
ಎಲ್ಲದಾವು. ಹೋದಾವು, ಅವು ಇರ್ತಾವೇನೋ, ಅವ್ರ ಜೀವ ಬೇಡ ಆಗದ.
ನಮ್ಮ ಬ್ಯಾಡ.
ಏ, ಭಾಳ ದೂರ ಹೋಗ್ಬೇಡ್ರಿ.
ಹಾ, ಅಲ್ಲಿ ಇದಾರೆ ಸರ್.
ಸರ, ನೀವು ಅಲ್ಲೇ ಇರಬೇಕಿತ್ತು, ನೀವು ಅಲ್ಲೇ ಇರಬೇಕಿತ್ತು.
ಅಲ್ಲಿ ಹನೀಫ್ ಇದಾರಲ್ಲ.
ಹಾಂ.
ಹನೀಫ್ ಇದಾರೆ.
ಹನೀಫ್ ಅಂದರೆ?
ಹನೀಫ್ ಜಂಗಲ್ ಕಟಿಂಗ್. ಹಾ ಸರ್, ಹಾ ಹಾ ಸರ್, ವೈರ್ ಹೋಗಿ ಮುಟ್ಟಿದ ಕೂಡಲೇ ಮಾತಾಡ್ತಾವ ಅಲ್ಲಿ.
ಅಣ್ಣ, ಒಂದು ವೈರ್ ಮೇಲೆ ಇನ್ನೊಂದು ವೈರ್ ಕಳ್ಸಕ್ಕೆ ಬರಲ್ಲ, ನಿಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ. ಅದು ಅದನ್ನ ಪುಲ್ ಇರ್ತಾವಲ್ಲ ಒಂದು.
ಆದ್ರೆ ಡಬಲ್ ಇದು ಇದ್ರೆ ಅಡ್ಡಿಲ್ಲ.
ಈಗ ಡಬಲ್ ಕೊಡ್ ಕಳ್ಸಕ್ಕೆ. ಹಾಂ.
ರಿಂಗ್ ಲೆಫ್ಟಿ ಆಗ್ತದಲ್ಲ.